ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಚಳಿಗಾಲದ ಸ್ಪೆಷಲ್ ಉಪ್ಪಿನಕಾಯಿ ನೋಡ್ರಿ. ಈ ಉಪ್ಪಿನಕಾಯಿಗೆ ಚಳಿಗಾಲದ ಸ್ಪೆಷಲ್ ಉಪ್ಪಿನಕಾಯಿ ಅಂತ ಯಾಕೆ ಹೇಳಿದ್ವಿ ಅಂತಂದ್ರೆ, ಈ ಉಪ್ಪಿನಕಾಯಿನ ಮಾಡೋದು ಚಳಿಗಾಲದಾಗ ಅಷ್ಟ ನೋಡ್ರಿ. ಈ ಉಪ್ಪಿನಕಾಯಿ ಮಾಡಾಕ ಬಳಸುವಂತಹ ಬೇರ್ ಐತಲ್ರಿ, ಅದು ಸಿಗುದ ಈ ಚಳಿಗಾಲದಾಗ ಅಷ್ಟ ನೋಡ್ರಿ. ಇವತ್ ನಾವು ನಿಮ್ಗ ಮಾಗನಿ ಬೇರ್ ಉಪ್ಪಿನಕಾಯಿನ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀವ್ರಿ. ಈ ಉಪ್ಪಿನಕಾಯಿಕ ಪ್ರಾಂತ್ಯದಿಂದ ಪ್ರಾಂತ್ಯಕ್ಕ ಬ್ಯಾರೆ ಬ್ಯಾರೆ ಹೆಸರಿನಾಗ ಕರೀತಾರ ನೋಡ್ರಿ. ಇದಕ್ಕ ಮಾಗನಿ ಬೇರ, ಮಾಂಗನಿ ಬೇರ, ಮಾಕಳಿ ಬೇರ ಅಂತ ಬ್ಯಾರೆ ಬ್ಯಾರೆ ಹೆಸರಿನಿಂದ ಕರೀತಾರ ನೋಡ್ರಿ. ಹಂಗಾದ್ರ ಬರ್ರಿ, ಈ ಉಪ್ಪಿನಕಾಯಿ ಮಾಡೋದು ಹೆಂಗಂತ ನೋಡ್ಕೊಂಡ್ ಬರೋಣ್ರಿ. ನೀವೀಗ ಇಲ್ಲಿ ನೋಡತ್ತಿರಲ್ರಿ, ಇದ ನೋಡ್ರಿ ಮಾಂಗನಿ ಬೇರ. ಈಗ ಇದನ್ನ ಒಂದ್ ಎರಡು ಸಲ ಸ್ವಚ್ಛಂಗೆ ತೊಳ್ಕೊಂಡೇವ್ ನೋಡ್ರಿ. ಮತ್ತ ಇದ್ರ ಮ್ಯಾಲಿರೋ ಸಿಪ್ಪಿನ ಹಿಂಗ್ ಸ್ವಲ್ಪ ಚಾಕುನಿಂದ ತಕ್ಕೊಳತ್ತೀವ್ ನೋಡ್ರಿ. ಇದು ಗಿಡದ ಬೇರ್ ಆಗಿರೋದ್ರಿಂದ ಜಾಸ್ತಿ ಮಣ್ಣಿರತ್ರಿ, ಹಂಗಾಗಿ ಸ್ವಚ್ಛಂಗೆ ತೊಳ್ಕೊಬೇಕು. ಮತ್ತು ಹಿಂಗ ಚಾಕುನಿಂದ ನೀಟಾಗಿ ಮ್ಯಾಗಿನ ಸಿಪ್ಪಿ ಎಲ್ಲ ತಕ್ಕೋಬೇಕು ನೋಡ್ರಿ. ಹಿಂಗ ನಾವಿಲ್ಲಿ ಒಂದು ಅರ್ಧ ಕೆಜಿ ಅಷ್ಟು ಮಾಂಗನಿ ಬೇರ್ ತಗೊಂಡಿವಿ ನೋಡ್ರಿ. ಮತ್ತು ಈ ಮಾಂಗನಿ ಬೇರ್ನ ಹಿಂಗ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿವಿ ನೋಡ್ರಿ. ಮನಿ ಒಳಗೆ ಈ ಫ್ರೆಂಚ್ ಫ್ರೈಸ್ ಎಲ್ಲ ಮಾಡ್ತೀವಲ್ರಿ, ಸೇಮ್ ಟು ಸೇಮ್ ಹಂಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಇಷ್ಟು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡ್ರೆ ಈ ಒಂದು ಉಪ್ಪಿನಕಾಯಿ ಚಲೋದಂಗೆ ಬರ್ತೈತೆ ನೋಡ್ರಿ. ಮಾವಿನಕಾಯಿ, ನಿಂಬೆಹಣ್ಣು ಉಪ್ಪಿನಕಾಯಿ ಮತ್ತು ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಇಂಥ ಎಲ್ಲ ಉಪ್ಪಿನಕಾಯಿನೂ ನಾವು ಮಾಡ್ಕೊಳ್ಳೋದು ವಿಶೇಷವಾಗಿ ಬ್ಯಾಸ್ಗೆ ಒಳಗೆ ಅಷ್ಟ ಮಾಡ್ಕೋತೀವ್ರಿ. ಆದ್ರೆ ಈ ಒಂದು ಉಪ್ಪಿನಕಾಯಿ ಅಷ್ಟ ನೋಡ್ರಿ ಚಳಿಗಾಲದಾಗ ಮಾಡ್ಕೊಳ್ಳೋದು ಅಂತಂದ್ರೆ. ಮತ್ತು ಹಿಂಗೆ ಕಟ್ ಮಾಡ್ಕೊಂಡಾದ್ಮೇಲೆ ಯಾವ್ದೇ ಕಾರಣಕ್ಕೂ ನೀರೊಳಗೆ ಹಾಕೋಬೇಡ್ರಿ. ಈ ಮಾಂಗ್ನಿ ಬೇರ್ನ ಕಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಏನೈತಲ್ರಿ, ಸ್ವಚ್ಛಂಗೆ ತೊಳ್ಕೊಂಡು ಒರೆಸ್ಕೋಬೇಕು ನೋಡ್ರಿ ಒಂದು ಬಟ್ಟೆಯಿಂದ. ಮತ್ತು ಹಿಂಗೆ ಕಟ್ ಮಾಡ್ಕೊಂಡ್ಮೇಲೆ ಯಾವ್ದೇ ಕಾರಣಕ್ಕೂ ನೀರೊಳಗೆ ಹಾಕಬೇಡ್ರಿ ಈ ಬೇರ್ನ. ಈಗ ನೋಡ್ರಿ, ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಉಪ್ಪು ಹಾಕೊಂಡಿವ್ರಿ. ಉಪ್ಪಿನಕಾಯಿಗೆ ಸ್ವಲ್ಪ ಜಾಸ್ತಿನೇ ಉಪ್ಪು ಬೇಕಾಗ್ತೈತ್ರಿ, ಹಾಗಾಗಿ ನೋಡ್ಕೊಂಡು ಹಾಕೋರಿ. ಮತ್ತು ಈಗ ನೋಡ್ರಿ, ಒಂದು 2ರಿಂದ 3 ನಿಂಬೆಹಣ್ಣಿನ ರಸ ತೆಗೆದಿಟ್ಕೊಂಡಿದ್ವಿ, ಅದನ್ನು ಹಾಕೊಂಡಿವ್ರಿ. ಈಗ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸಣ್ಣ ಬೌಲ್ ಒಳಗೆ ಮಿಕ್ಸ್ ಮಾಡ್ಕೊಳಕ್ಕೆ ಬರಂಗಿಲ್ಲ ಅಂತಂದು ಸ್ವಲ್ಪ ದೊಡ್ಡದಿರುವಂಥ ಬೌಲ್ ಒಳಗೆ ಹಾಕೊಂಡಿವ್ರಿ. ಈಗ ಇದನ್ನ ಸ್ವಲ್ಪ ಹಿಂಗೆ ಚಲೋ ತಂಗಿ ಒಂದು ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಒಂದು 2 ನಿಮಿಷ. ಮತ್ತು ಈಗ ಇದನ್ನ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಸೈಡಿಗೆ ಎತ್ತಿಟ್ಕೋರಿ ಒಂದು 5 ನಿಮಿಷದ ತನಕ. ಈಗ ನೋಡ್ರಿ, ಒಂದು ಕಡಾಯಿ ಬಿಸಿ ಮಾಡ್ಕೊಂಡಿವ್ರಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಸಾಸ್ವೆ ಹಾಕೊಂಡಿವ್ರಿ. ಈ ಸಾಸ್ವೆನ ಜಾಸ್ತಿ ಏನೂ ಇಲ್ರಿ, ಒಂದು 2 ಸೆಕೆಂಡ್ ಚಲೋ ತಂಗಿ ಹಿಂಗೆ ಹುರ್ಕೊಂಡ್ರೆ ಸಾಕು ನೋಡ್ರಿ. ಈಗ ಈ ಸಾಸ್ವೆ ಹುರ್ಕೊಂಡ್ಮ್ಯಾಲ ಒಂದು 2 ಇಂಚಷ್ಟು ಚಕ್ಕೆ ಮತ್ತು ಅದ್ರ ಜೊತೆಗಿನ ಒಂದು 4ರಿಂದ 5 ಕಾಳು ಮೆಣಸು ಮತ್ತು ಒಂದು 4 ಲವಂಗ ಹಾಕೊಂಡಿವಿ ನೋಡ್ರಿ. ಅಷ್ಟೇ ಅಲ್ರಿ, ಇದ್ರ ಜೊತೆಗಿನ ಒಂದು 2 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಂಡಿವಿ ನೋಡ್ರಿ. ಈಗ ಇದನ್ನೆಲ್ಲಾನು ಸ್ವಲ್ಪ ಚಲೋ ತಂಗಿ ಒಂದು 2 ನಿಮಿಷ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕು ನೋಡ್ರಿ. ಜಾಸ್ತಿ ಫ್ರೈ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ರಿ, ಸ್ವಲ್ಪ ಘಮ ಬರ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಹುರ್ಕೋರಿ. ಈಗ ಇದನ್ನೆಲ್ಲಾನು ಹುರ್ಕೊಂಡ್ಮೇಲೆ ನಾವಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಹಾಕೊಂಡಿವಿ ನೋಡ್ರಿ. ಈ ಮೆಂತ್ಯಕಾಳು ಜಾಸ್ತಿ ಹಾಕೋಬೇಡ್ರಿ, ಜಸ್ಟ್ 1 ಟೀ ಸ್ಪೂನ್ ಆದ್ರೆ ಸಾಕು ನೋಡ್ರಿ.
ಮತ್ತು ಇದನ್ನು ಒಂದು 2 ಸೆಕೆಂಡ್ ಹುರ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಮತ್ತೀಗ ಎಲ್ಲ ಹುರ್ಕೊಂಡಿರುವಂಥ ಪದಾರ್ಥಗಳನ್ನ ಸ್ವಲ್ಪ ಒಂದು 10 ನಿಮಿಷ ತಣ್ಣಗಾಗಕ್ಕೆ ಬಿಡ್ರಿ. ಈಗ ನೋಡ್ರಿ, ಒಂದು 10 ನಿಮಿಷ ಆದ್ಮೇಲೆ ಇದೆಲ್ಲಾನು ತಣ್ಣಗಾಗೈತ್ರಿ. ಈಗ ಇದನ್ನು ಪುಡಿ ಮಾಡ್ಕೋಬೇಕು ನೋಡ್ರಿ. ಇದಾದ್ಮೇಲೆ ನಾವಿಲ್ಲಿ ಒಂದು ಕಡಾಯಿ ಬಿಸಿ ಮಾಡ್ಕೊಂಡಿವ್ರಿ. ಅದಕ್ಕೆ 1 ಕಪ್ ಆಗೋಷ್ಟು ಎಣ್ಣೆ ಹಾಕೊಳತ್ತೀವಿ ನೋಡ್ರಿ. ಉಪ್ಪಿನಕಾಯಿ ಮಾಡಾಕ ನೀವು ಇಂಥದ್ದ ಎಣ್ಣೆ ಬಳಸ್ಬೇಕಂತ ಏನೂ ಇಲ್ರಿ. ನೀವು ಮನೆ ಒಳಗೆ ಅಡ್ಗೆಗೆ ಬಳಸುವಂಥ ಯಾವುದಾದ್ರೂ ಎಣ್ಣೆನ ಹಾಕೋಬೋದ್ರಿ. ಈಗ ಈ ಎಣ್ಣೆನ ಎಷ್ಟು ಬಿಸಿ ಮಾಡ್ಕೋಬೇಕಪ್ಪ ಅಂತಂದ್ರೆ, ಇದ್ರೊಳಗೆ ಏನರ ಹಾಕಿದ್ರೆ ನಾವು ಚಲೋ ತಂಗಿ ಫ್ರೈ ಆಗಿ ಬರ್ಬೇಕು ನೋಡ್ರಿ. ಅಷ್ಟು ಇದನ್ನ ಕಾಯಿಸ್ಕೋಬೇಕ್ರಿ. ಮತ್ತು ಹಿಂಗೆ ಕಾಯಿಸ್ಕೊಂಡ ತಕ್ಷಣ ಇದನ್ನು ಬಿಸಿ ಬಿಸಿ ಇರುವಾಗ ನಾವು ಉಪ್ಪಿನಕಾಯಿಗೆ ಹಾಕೋ ಹಂಗಿಲ್ರಿ. ಈ ಎಣ್ಣೆ ಏನರ ಹಾಕಿದ ತಕ್ಷಣ ಫ್ರೈ ಆಗೋಷ್ಟು ಕಾದಿರ್ಬೇಕ್ರಿ. ಮತ್ತು ಹಿಂಗೆ ಕಾದ ಮೇಲೆ ಇದನ್ನು ಒಂದು 10 ನಿಮಿಷ ಆದರೂ ತಣ್ಣಗಾಗಕ್ಕೆ ಬಿಡ್ಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಎಣ್ಣೆ ಒಂದು 5 ನಿಮಿಷ ಆದ್ಮೇಲೆ ತಣ್ಣಗಾಗೈತ್ರಿ. ಇದಕ್ಕೆ ಸಣ್ಣಕ್ಕೆ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಹಾಕೊಂಡಿವ್ರಿ. ನಾವಿಲ್ಲಿ ಒಂದು 20ರಿಂದ 30 ಎಸಳು ಬೆಳ್ಳುಳ್ಳಿ ತೊಗೊಂಡಿವಿ ನೋಡ್ರಿ. ಹಿಂಗೆ ಒಂದು 5 ನಿಮಿಷ ಆದ್ಮೇಲೆ ಎಣ್ಣೆ ಸ್ವಲ್ಪ ತಣ್ಣಗಾಗಿರುತ್ತೆ, ಆವಾಗ ಹಾಕೋಬೇಕ್ರಿ. ಮತ್ತು ಈಗ ನೋಡ್ರಿ, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಹಿಂಗೆ ಹಾಕೊಂಡಿವ್ರಿ. ಈ ಹಿಂಗೆ ಹಾಕೊಳ್ಳೋದ್ರಿಂದ ಉಪ್ಪಿನಕಾಯಿ ರುಚಿ ಚಲೋ ಇರುತ್ತೆ ರೀ. ಮತ್ತು ಭಾಳ ದಿನದ ತನಕ ಚಲೋ ತಂಗಿರುತ್ತೆ ರೀ ಉಪ್ಪಿನಕಾಯಿ. ಮತ್ತು ಈಗ ನೋಡ್ರಿ, ಆಗಲೇ ನಾವು ಹುರಿದು ಪುಡಿ ಮಾಡಿಟ್ಕೊಂಡಿದ್ವಲ್ರಿ, ಅದನ್ನೆಲ್ಲನೂ ಹಾಕೊಂಡಿವ್ರಿ. ಹಿಂಗೆ ಈ ಪುಡಿ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗೆ ಒಂದು 2 ಸೆಕೆಂಡ್ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ಮತ್ತು ಖಾರ ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ನೋಡ್ರಿ, ಉಪ್ಪಿನಕಾಯಿಗೆ ಬೇಕಾದಂಥ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಪರ್ಫೆಕ್ಟಾಗಿ ರೆಡಿ ಆಗೈತ್ರಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕೊಂಡಿವಿ ನೋಡ್ರಿ. ಅರ್ಧ ಕೆಜಿ ಉಪ್ಪಿನಕಾಯಿಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಆದರೂ ಬೇಕಾಗತ್ತೆ ನೋಡ್ರಿ. ಈಗ ಇದನ್ನೆಲ್ಲನೂ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಗಲೇ ನಾವು ನಿಂಬೆಹಣ್ಣಿನ ರಸ ಮತ್ತು ಉಪ್ಪು ಹಾಕಿ ನೆನ್ಸಾಕೆ ಇಟ್ಕೊಂಡಿದ್ವಲ್ರಿ ಮಾಗನಿ ಬೇರೆ, ಅದಕ್ಕೆ ಈ ಮಸಾಲೆ ಎಲ್ಲನೂ ಹಾಕೋಬೇಕು ನೋಡ್ರಿ. ಮತ್ತು ನಾವಿಲ್ಲಿ ಎಲ್ಲ ಪದಾರ್ಥಗಳ ಪ್ರಮಾಣನೂ ತೋರಿಸಿವಲ್ರಿ, ಅದು ಅರ್ಧ ಕೆಜಿ ಉಪ್ಪಿನಕಾಯಿ ಮಾಡ್ಕೊಳಕ್ಕೆ ಕರೆಕ್ಟಾಗಿ ಆಗತ್ತೆ ನೋಡ್ರಿ. ಈಗ ನೋಡ್ರಿ, ಈ ಒಗ್ಗರಣೆ ಎಲ್ಲಾನು ಇದಕ್ಕೆ ಹಾಕೊಂಡ್ಮೇಲೆ ಹಿಂಗೆ ಚಲೋ ತಂಗೆ ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಆದ್ಮೇಲೆ ಒಂದು 2 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಬೆಲ್ಲ ಹಾಕೊಂಡಿವಿ ನೋಡ್ರಿ. ಬೆಲ್ಲ ಹಿಂಗೆ ತುರಿದು ಹಾಕೊಳ್ಳೋದ್ರಿಂದ ಉಪ್ಪಿನಕಾಯಿ ಒಳಗೆ ಚಲೋ ತಂಗಿ ಸೇರ್ಕೊಳ್ಳುತ್ರಿ. ನಿಮ್ಗೆ ಇಷ್ಟ ಇದ್ರೆ ಬೆಲ್ಲ ಹಾಕೋಬಹುದ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋಬಹುದ್ರಿ. ಉಪ್ಪಿನಕಾಯಿ ಒಳಗೆ ಇರುವಂಥ ಉಪ್ಪು, ಹುಳಿ, ಖಾರ ಇದನ್ನೆಲ್ಲನೂ ಬೆಲ್ಲ ಬ್ಯಾಲೆನ್ಸ್ ಮಾಡತ್ರಿ. ಹಾಗಾಗಿ ಒಂದು 2 ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಬೆಲ್ಲ ಹಾಕೋಬೇಕಾಗತ್ರಿ. ನಿಂಬೆಹಣ್ಣಿನ ಉಪ್ಪಿನಕಾಯಿ, ಮೆಣಸಿನ್ಕಾಯಿ ಉಪ್ಪಿನಕಾಯಿ ಇವನ್ನೆಲ್ಲ ಇನ್ಸ್ಟಂಟಾಗಿ ತಿನ್ಬಹುದ್ರಿ. ಆದ್ರೆ ಈ ಒಂದು ಉಪ್ಪಿನಕಾಯಿನ ನೀವು ತಿನ್ನಬೇಕು ಅಂತಂದ್ರೆ ಕಡಿಮೆ ಅಂತಂದರೂ ಒಂದು 4ರಿಂದ 5 ದಿನ ಆದರೂ ಇಟ್ಕೊಂಡು ಆಮೇಲೆ ತಿನ್ಬೇಕು ನೋಡ್ರಿ.
ಈಗ ಈ ಉಪ್ಪಿನಕಾಯಿ ಎಲ್ಲನೂ ನಾವು ಒಂದು ಬರ್ನಿಗೆ ಹಾಕಿ ಒಂದು 5ರಿಂದ 6 ದಿನ ಇದನ್ನು ಹಿಂಗೆ ಇಟ್ಟಿವಿ ನೋಡ್ರಿ. ಈ ಉಪ್ಪಿನಕಾಯಿ ಮಾಡುವಾಗ ಸ್ವಲ್ಪನೂ ನೀರು ಸೋಕಿಸ್ಲಾರ್ದಂಗೆ ಮಾಡಿದ್ರಿಪ್ಪ ಅಂತಂದ್ರೆ ಈ ಉಪ್ಪಿನಕಾಯಿನ ಆರಾಮಾಗಿ ಒಂದು ವರ್ಷದ ತನಕ ಇಟ್ಕೊಂಡು ತಿನ್ಬಹುದು ನೋಡ್ರಿ. ಈ ಉಪ್ಪಿನಕಾಯಿ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟ ಅಲ್ರಿ, ಮತ್ತು ಇಂಥ ಮತ್ತಷ್ಟು ರೆಸಿಪಿನ ನೀವು ನೋಡಬೇಕು ಅನ್ನೋದಾದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.